ಆಗಮನದಂತಿರಲಿ ಸೋಜಿಗದ ನಿರ್ಗಮನ, ಹಗೆಯೆನದೆ ಈ ಸಾವ ಜೀವಸಖನೆನ್ನು. ಈ ಬಾಳ ಮಗ್ಗದಲಿ ನೂತಷ್ಟೆ ಬಟ್ಟೆ ಸುಖ, ಏನು ಮುಂದಿನ ಹೆಜ್ಜೆ ಮುದ್ದುರಾಮ, ಏನು ಮುಂದಿನ ಹೆಜ್ಜೆ ಮುದ್ದುರಾಮ.
ಆಗಮನದಂತಿರಲಿ ಸೋಜಿಗದ ನಿರ್ಗಮನ. ಮುದ್ದುರಾಮನ ಈ ಮಾತಿಗೆ ಮಂಕುತಿಮ್ಮನ ಕಗ್ಗದಲ್ಲಿ ಕವಿ ಹೇಳಿದ್ದಾರೆ, ದಿವ್ಯಕ್ಷೇತ್ರವೇ ಲೋಕ, ಯಾತ್ರಿಕರು ನಾವು, ಈ ಛತ್ರದಲ್ಲಿ ನೇಮದಿಂದಿರಲಿಕ್ಕೆ ಎಡೆಯುಂಟು. ಒಂದಗಳು ಹೆಚ್ಚಿರದು, ಒಂದಗಳು ಕೊರೆಯಿರದು, ತಿಂದ ನಮ್ಮ ಅನ್ನದ ಋಣ ತೀರುತ್ತಲೇ ಪಯಣ, ಹಿಂದಾಗದೊಂದು ಚಣ ಮುಂದಕಂಕಾದಿರದು, ಸಂದ ಲೆಕ್ಕವದೆಲ್ಲ ಮಂಕುತಿಮ್ಮನ್. ಆದ್ದರಿಂದ ನಮ್ಮ ಈ ಜೀವನದಲ್ಲಿ ಮನುಷ್ಯತ್ವ ಅಂತಕ್ಕಂತಹ ಮಾನವ ಜೀವನ ಹುಟ್ಟು ಸಾವಿನ ಮಗ್ಗ. ಇಂತಹ ಮಗ್ಗದಲ್ಲಿ ಹೆಣೆದಿರುವ ಯಮನ ಲೆಕ್ಕಾಚಾರದಂತೆ ಅವನು ಕೊಟ್ಟಿರುವ ಜಮಾ ಖರ್ಚಿನಲ್ಲಿ ನಾವು ಅಸಲಿಗೆ ಮೋಸ ಮಾಡದಲೇ ಬದುಕಿದರೆ ನಮ್ಮ ನೊಸಲಿನ ಮೂಲಕ ನಾವು ನಭವೇರಲಿಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ನಮ್ಮ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುವುದರ ಕಡೆಗೆ ನಾವು ಸಂತಸದಿಂದ ನಗು ನಗುತ್ತಾ ಬಾಳೋಣ, ನಗು ನಗುತ್ತಾ ತೆರಳೋಣ. ನಮಸ್ಕಾರ.